ನಮಸ್ಕಾರ ಸ್ನೇಹಿತರೆ, ಜ್ಞಾನೇಶ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಲಿಗ್ರಾಮದ ಚುಂಚನಕಟ್ಟೆ ರಾಮನ ದೇವಾಲಯ.
ಯಾವ ವರ್ಷ ನಮಗೆ ಮೋಸ ಮಾಡಿಲ್ಲ. ಮಳೆ ಅಂದ್ಬಿಟ್ಟು ಎಲ್ಲ ಹಾಗೆ ಹಾಕ್ಬಿಟ್ಟು. ಅದೇ ಕೆಆರ್ಪೇಟೆ ಸೈಡ್ನವ್ರಿಗೆ ನೀರನ್ನೇ ಕೊಡ್ಲಿಲ್ಲ ಪಾಪ ಅವ್ರಿಗೆ. ನೀರು ಬರಲಿಲ್ಲ ಅದು ಹೇಮಾವತಿ.
ಹಂಗೆ ಹಿಂದೆಯಿಂದ ಮಾತಾಡಿ, ಎಲ್ಲಿಂದ ಬರುತ್ತೆ ಕೇಳಕ್ಕೆ.
ಇದು ಮಡಿಕೇರಿ ಮತ್ತೆ ಈ ಕಡೆ ಕುಶಾಲನಗರ, ಸೋಮವಾರಪೇಟೆ, ಹಾರಂಗಿ ಡ್ಯಾಮು ಎಲ್ಲ ಮೂರು ಕಡೆಯಿಂದ ಬರುತ್ತೆ ಟೋಟಲ್.
ಎಲ್ಲಿಗೆ ಹೋಗುತ್ತೆ?
ಇಲ್ಲಿಂದ ಟೋಟಲ್ ಎಲ್ಲ ಫುಲ್ ಒಟ್ಟಾಗಿ KRS ಹೋಗುತ್ತೆ.
KRS ಇಂದ?
KRS ಇಂದ ಇನ್ನು ಅಲ್ಲೇ ಇನ್ನು ಹೆಚ್ಚಾದ್ರೆ ತಮಿಳ್ನಾಡಿಗೆ ಹೋಗುತ್ತೆ. ಡ್ಯಾಮ್ ತುಂಬಿದ್ಮೇಲೆ.
KRS ಇಂದ ಕಾವೇರಿಗೆ.
KRS ಇಂದ ನೆಕ್ಸ್ಟ್ ಇದು ತಮಿಳ್ನಾಡು.
ಓಕೆ ಓಕೆ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಜೋರಾಗಿ ನೀರು ಸೌಂಡ್ ಬರ್ತಾ ಇದೆ. ಆದರೆ ಇಲ್ಲೇ ಪಕ್ಕದಲ್ಲಿರುವ ದೇವಸ್ಥಾನ ಒಳಗಡೆ ಹೋದರೆ ಒಂದು ಸ್ವಲ್ಪನೂ ನೀರು ಶಬ್ದ ಕೇಳುವುದಿಲ್ಲ. ಕಾರಣ ಸೀತಾದೇವಿ ಮಾತೆ ಸೀತಾದೇವಿಯರ ಶಾಪ. ನೀವು ಸಾಕ್ಷಿ ನೋಡಬೇಕು ಅಂದರೆ ಈ ಚುಂಚನಕಟ್ಟೆಗೆ ಬನ್ನಿ, ನೀವು ಸಾಕ್ಷಿ ನೋಡಿ.
ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.